ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬ್ಯೂಟ್ರು ನಮ್ಮ ಮರಿಸ್ವಾಮಿ ಅವರು ಈ ಸಿನಿಮಾ ಎಲ್ಲಾರು ನೋಡ್ಬೇಕು ಅಂತ ತೆರೆ ಕಂಡಿದ್ದ ಸಿನಿಮಾಗಳಲ್ಲಿ ಎಲ್ಲಾ ಕಡೆನೂ ಹೌಸ್ಫುಲ್ ಆಗಿದೆ. ಈಗಾಗಲೇ ಇಪ್ಪತ್ತೈದನೇ ವಾರ ಹೋಗ್ಬೇಕಂತಂದ್ರೆ ಕಾರಣಕರ್ತರಾದ ನಮ್ಮ ಡಿಸ್ಟ್ರಿಬ್ಯೂಟರ್ ಮರಿಸ್ವಾಮಿ ಅವರು ಎರಡು ಮಾತು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೂ ನಮಸ್ಕಾರ. ಸಿನಿಮಾ ಕಾಮಿಡಿ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಪ್ರೇಕ್ಷಕರೆಲ್ಲ ಬಂದು ಸಿನಿಮಾ ನೋಡ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ನಾನು ಮಾತು ಮುಗಿಸ್ತೇನೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರದವರಿಗೆ ಹಾಗೂ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿರುವವರಿಗೆ ನನ್ನ ಅಗಸ್ತ್ಯ ಮಾಡುವ ನಮಸ್ಕಾರಗಳು. ಆ, ಇವತ್ತು ನಮ್ಮ ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ಸುಬ್ರಹ್ಮಣ್ಯ ಅವರು ನೂರ ಎಪ್ಪತ್ತೈದನೇ ದಿನದ ಕಾರ್ಯಕ್ರಮ. ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇವರು ನಮ್ಮ ವೈಟ್ ಫೀಲ್ಡ್ ವಿಭಾಗ ಮಹದೇವಪುರ ಕ್ಷೇತ್ರದ ಒಬ್ರು ಜನಪ್ರಿಯ ನಾಯಕರೀಗ. ಸ್ವಂತ ಊರು ರಾಮಗೊಂಡಳ್ಳಿ. ಸೊ ಇವರು ನಾಯಕರಾಗಿ ಹೊರಹೊಮ್ಮಿರೋದು ನಮ್ಗೊಂದು ಸಂತಸ ಪಡುವ ವಿಚಾರ. ಅದರಲ್ಲೂ ಇವತ್ತು cinema one seventy five days, ಮೊದಲು ಒನ್ ಸೆವೆಂಟಿ ಫೈವ್ ಡೇಸ್ ಎಲ್ಲ ನೋಡ್ಬೇಕಂದ್ರೆ ಅಣ್ಣವ್ರ ಸಿನಿಮಾ ನೋಡ್ಬೇಕಿತ್ತು, ವಿಷ್ಣುವರ್ಧನ್ ಸರ್ ಸಿನಿಮಾ ನೋಡ್ಬೇಕಿತ್ತು, ಅಂಬರೀಶ್ ಸರ್ ಸಿನಿಮಾ ನೋಡ್ಬೇಕಿತ್ತು. ಅದರಲ್ಲೂ ಕೆ ಜಿ ರಸ್ತೆ ಮೈನ್ ಟಾಕೀಸ್ ಸ್ವಪ್ನದಲ್ಲಿದೆ ಅಂದ್ರೆ ಆ, ನಮ್ಮ ಪ್ರೊಡ್ಯೂಸರ್ಗೆ ಒಂದು ಬಿಗ್ ಕ್ಲಾಪ್ಸ್ ಬರ್ಬೇಕು. ಯಾಕಂದ್ರೆ ಇವತ್ತು one seventy five days cinema ನಿಲ್ಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಸೊ ಇವ್ರು ಮಾಡ್ತಿರೋಂತ ಒಂದು ಆ ಕಾರ್ಯಕ್ಕೆ ನಿಮ್ಮ ಮತ್ತೆ ನಮ್ಮೆಲ್ಲರ ಒಂದು ತುಂಬು ಹೃದಯದ ಸಹಕಾರ ಇರ್ಲಿ ಹಾಗೂ ಪ್ರೋತ್ಸಾಹ ಇರ್ಲಿ. ಕನ್ನಡ ಜನ ಇವರನ್ನ ಒಳ್ಳೆ ಕಲಾವಿದರಾಗಿ ಬೆಳೆಸಿ ಆರೈಸಿ ಪೋಷಿಸ್ಲಿ ಅಂತ ಕೇಳ್ಕೊಳ್ತಾ ಇದೀನಿ. ಜೈ ಕರ್ನಾಟಕ ಮತ್ತೆ ಜೈ ಹಿಂದ್. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದಂಥ ಸುಬ್ರಹ್ಮಣ್ಯವರು ನಟನೆ ಮಾಡಿ, ಸಾಹಿತ್ಯ ಬರೆದು, ನಿರ್ದೇಶನ ಮಾಡಿ ಹಾಗೂ ನಿರ್ಮಾಣ ಮಾಡಿರುವಂತಹ ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ಚಿತ್ರವ ಈಗಾಗಲೇ ನೂರ ಎಪ್ಪತ್ತೈದು ದಿನಗಳ ಕಾಲ ಥಿಯೇಟರ್ ಅಲ್ಲಿ ಪೂರೈಸಿ ಮುನ್ನುಗ್ತಾ ಇದೆ. ಅವರಿಗೆ ಒಳ್ಳೇದಾಗ್ಲಿ, ಹಾಗೆ ಅವರ ಸಂಸ್ಥೆಯಲ್ಲಿ ಇನ್ನೂ ಅನೇಕ ಚಿತ್ರಗಳು ಮೂಡಿ ಬರಲಿ ಅಂತ ಹಾರೈಸಿ ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡ.
ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಆಶೀರ್ವದಿಸಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಅನ್ನೋದು ಎಲ್ಲ ಕಡೆನೂ ಬರ್ತಾ ಇದೆ, ಆದ್ರೆ ಎಲ್ಲೋ ಒಂದ್ ಜಾಗದಲ್ಲಿ ಈ ತರ ಸಿನಿಮಾ ಬರೋದು ತುಂಬಾ ಅಪರೂಪ. ಆದ್ರೂ ಬಂದಿದೆ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ನೋಡಿ, ಆಶೀರ್ವದಿಸಿ. ಇಂಥ ಸಿನಿಮಾಗಳು ಮುಂದಿನ ದಿನಗಳಲ್ಲಿ ಇನ್ನೂ ಬರ್ಬೇಕಂತ ಇದ್ ಮಾಡಿ. Thank you.
ಶುಭ ಸಂಜೆ. ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ನಿರ್ದೇಶಕ ಮತ್ತು ಹೀರೋ ಆಗಿ ನಟಿಸಿರುವ ನಮ್ಮ ಸುಬ್ರಹ್ಮಣ್ಯ ಸರ್ ಅವರಿಗೆ ಧನ್ಯವಾದಗಳು. ಅವರು ಶೈನಿಂಗ್ ಸ್ಟಾರ್ ಅಲ್ಲ, ಸ್ಮೈಲಿಂಗ್ ಸ್ಟಾರ್. ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ತಾನೆ ಇದ್ದೀನಿ, ಸ್ಮೈಲ್ ಕೊಟ್ಕೊಂಡೇ ಇದ್ದಾರೆ. Really great. ಅದು ದೇವರು ಕೊಟ್ಟಿರೋ ವರ. ಈ ತರ ಎಲ್ರಿಗೂ ಸಿಗ್ಬೇಕಂತ ಬೇಡ್ಕೊಳ್ಳೋಣ. ನಿಜವಾಗ್ಲೂ ಮಿಸ್ಟರ್ ಅಂಡ್ ಮಿಸ್ಸಸ್ ಮನ್ಮಥ ಚಿತ್ರ ನಮ್ಮ ಸಮಾಜಕ್ಕೆ ಮುಖ್ಯ ಅವಶ್ಯಕತೆ ತುಂಬಾ ಇದೆ. ಈ ಕಾಲದ ಹುಡುಗರು, ಯುವಕರು ಅಡ್ಡದಾರಿ ಹಿಡಿದ ಹಿಡಿತಿರುವಾಗ ಈ ಚಲನಚಿತ್ರವನ್ನು ನೋಡಿದರೆ ಅವರು ಚೇಂಜಸ್, ಅವರಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ, ಭವಿಷ್ಯತ್ತು ಕಾಣುತ್ತೆ. ಅಂದು ಕಾಶಿನಾಥ್, ಇಂದು ನಮ್ಮ ಸುಬ್ರಹ್ಮಣ್ಯ ಸರ್. ಈ ಚಲನಚಿತ್ರದಲ್ಲಿ ನಟಿಸಿರುವ ಹೀರೋಯಿನ್ಸ್, ಕಾಮಿಡಿ ಆಕ್ಟರ್ಸ್, ವಿಲನ್ಸ್ ಒಂದೊಂದು ಸನ್ನಿವೇಶದಲ್ಲೂ ಅತ್ಯದ್ಭುತ ಅದ್ಭುತವಾಗಿರುವಂತ ಸನ್ನಿವೇಶ ಸನ್ನಿವೇಶಗಳು ಇದೆ. ಅಷ್ಟೇ ಫಾಸ್ಟ್ ಈ ಈ ಈ ರೇಂಜ್, ಈ ಅಟ್ ಪ್ರೆಸೆಂಟ್ ಆ ಹೋಗ್ತಾ ಇರೋ ಚಿತ್ರಗಳಲ್ಲಿ ಹೋಗಿ ಚಿತ್ರಕ್ಕೆ ಒಂದು ಲೆವೆನ್ ಓ ಕ್ಲಾಕ್ ಕುತ್ಕೊಂಡ್ರೆ ಇಮಿಡಿಯೇಟ್ ಆಗಿ two two o'clock one thirty ಆಗೋಯ್ತು. ಅಷ್ಟು ಫಾಸ್ಟ್ ಮೂವಿಂಗ್ ಇದೆ, ಅಷ್ಟು ಮೆಸೇಜ್, ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಕಾಮಿಡಿ ಇದೆ. ಆ ಟೈಮಿಂಗ್ಸ್ ಎಕ್ಸಲೆಂಟ್. ಅವರು ಎನರ್ಜಿಗೆ ಹ್ಯಾಟ್ಸ್ ಆಫ್. ಅಷ್ಟು ಎನರ್ಜಿ, ಈ ವಯಸ್ಸಲ್ಲೂ ಅಷ್ಟು ಎನರ್ಜಿ. ಆ ಇದಿದ್ರೆ ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಅನ್ನೋದು ತುಂಬಾ ಅವಶ್ಯಕತೆ. ಒಂದು ಗೋಲ್ ಮಾಡ್ತೀರಂದ್ರೆ ಆ ಅದು ಹೆಂಗಂದ್ರೆ ಆ ಸಾರಿ, ಮಾತು ಬರ್ತಾ ಇಲ್ಲ. ಅಷ್ಟು ಚೆನ್ನಾಗಿದೆ, ಅಷ್ಟು ಅದ್ಭುತವಾಗಿದೆ, ಒಳ್ಳೆ ಮೆಸೇಜ್ ಇದೆ ಮೂವಿನಲ್ಲಿ. ಎಲ್ಲರೂ ಒಂದು ಥಿಯೇಟರ್ ನಲ್ಲೇ ನೋಡ್ಬೇಕಂತ ಬೇಡ್ಕೊಂತ ಈ ಸಂದರ್ಭವನ್ನು ಈ ಸಂದರ್ಭದಲ್ಲಿ ಆ, ನನಗೆ ಅವಶ್ ಅವಕಾಶ ಕೊಟ್ಟಿರೋ ಆ, ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ, ಈಗಾಗ್ಲೇ ಕಾಶಿನಾಥ್ ಅವ್ರನ್ನ ಕಳ್ಕೊಂಡಿದೀವಿ, ಬಟ್ ಹೊಸ ಕಾಶಿನಾಥ್ ಉಟ್ಕೊಂಡಿದ್ದಾರೆ. ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು. ಒಂದು ಲೈನ್ ಏನಂದ್ರೆ ಇಷ್ಟೇನೆ, ಎಲ್ರಿಗೂ ಈಗಿನ ಸಮಾಜಕ್ಕೆ ಯುವಕರಿಗೆ ಏನ್ ಬೇಕು ಅಂತದ್ದು ಒಂದು ಕಂಟೆಂಟ್ ಚೆನ್ನಾಗಿ ಕೊಟ್ಟಿದ್ದಾರೆ. ದಯವಿಟ್ಟು ಥಿಯೇಟರ್ ಬಂದ್ ಸಿನಿಮಾ ನೋಡಿ. ಬರೀ ಐವತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ, ಎಲ್ರಿಗೂ ನೋಡ್ಬೇಕಂದ್ರೆ ಮಾಡಿದ್ದಾರೆ. ದಯವಿಟ್ಟು ಬಂದು ಸಿನಿಮಾದಲ್ಲಿ ಇಟ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಮಿಸ್ಟರ್ ಅಂಡ್ ಮಿಸ್ಸಸ್ ಮನ್ಮಥ ಅಂತ ಸಿನಿಮಾ ಇನ್ನು ಮುಂದಕ್ಕೆ ಚೆನ್ನಾಗಿ ಬರ್ಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.